One P M exclusive ಅಲ್ಲಿ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ ಬರ್ತಾ ಇದೆ. ಅದು ಆರ್ ಎಸ್ ಎಸ್ ಮೇಲಿನ ಹಳೆಯ ನಿಷೇಧವನ್ನ ಮೋದಿ ತೆರವುಗೊಳಿಸಿದ್ದಾರೆ. ಸರ್ಕಾರಿ ನೌಕರರಿಗೆ ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ ಭಾಗವಹಿಸುವುದಕ್ಕೆ ಅನುಮತಿ ಇರಲಿಲ್ಲ ಈವರೆಗೂ. ಅದಕ್ಕೀಗ ಮೋದಿ ಸಮ್ಮತಿಯನ್ನು ಸೂಚಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಸರ್ಕಾರಿ ನೌಕರರಿಗೆ ನಿಷೇಧವನ್ನ ಹೇರಿತ್ತು ಕೇಂದ್ರ, ಆರ್ ಎಸ್ ಎಸ್ ಸೇರದಂತೆ. ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಜೊತೆ ಭಾಗವಹಿಸುವಂತಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಜಾರಿಗೊಳಿಸಿದಂತಹ ಕಾನೂನದು. ಆ ಕಾನೂನನ್ನ ಈಗ ಪ್ರಧಾನಿ ಮೋದಿ ರದ್ದುಗೊಳಿಸಿದ್ದಾರೆ. ಜುಲೈ ಒಂಬತ್ತರಂದು ನಿಷೇಧ ತೆರವುಗೊಳಿಸಿದ್ರು ಪ್ರಧಾನಿ ಮೋದಿ. ಸಿಬ್ಬಂದಿ ತರಬೇತಿ ಇಲಾಖೆಯಿಂದ ನಿಷೇಧ ತೆರವಾಗಿದೆ. ಆರ್ ಎಸ್ ಎಸ್ ಜೊತೆ ಭಾಗಿಯಾಗುವಂತಿಲ್ಲ, ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತಿಲ್ಲ ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿಗಳು ಅನ್ನುವಂಥದ್ದು ನಿಯಮವಾಗಿತ್ತು. ಅದನ್ನ ಈಗ ರದ್ದು ಮಾಡಲಾಗಿದೆ, ತೆರವುಗೊಳಿಸಲಾಗಿದೆ, ಸಮ್ಮತಿ ಸಿಕ್ಕಿದೆ. ಕೇಂದ್ರದ ಈ ನಿರ್ಧಾರಕ್ಕೆ ವಿಪಕ್ಷಗಳು ಸಹಜವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇವೆ. ಆರ್ ಎಸ್ ಎಸ್ ಬೆಂಬಲಕ್ಕೆ ಈ ಸರ್ಕಾರ ನಿಂತಿದೆ ಅನ್ನೋದು ಕಾಂಗ್ರೆಸ್ನ ಆಕ್ರೋಶ. ಆಡಳಿತಶಾಹಿ ಇನ್ನು ಚಡ್ಡಿ ಮಟ್ಟಕ್ಕೆ ಬರಲಿದೆ ಅಂತ ಕಿಡಿಕಾರಿದ್ದಾರೆ ವಿಪಕ್ಷ ನಾಯಕರು. ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಒಂದು ಕಡೆ ಆರ್ ಎಸ್ ಎಸ್ ಸ್ವಾಗತಿಸ್ತಾ ಇದೆ, ವಿಪಕ್ಷಗಳು ಆರೋಪಿಸ್ತಾ ಇವೆ. ಹಳೆಯ ಕಾನೂನು ರಾಜಕೀಯ ಪ್ರೇರಿತವಾಗಿತ್ತು, ಹೊಸ ಕಾನೂನು ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿದಿದೆ ಅಂತ ಆರ್ ಎಸ್ ಎಸ್ ಪ್ರಧಾನಿ ಮೋದಿ ಕ್ರಮವನ್ನ ಸ್ವಾಗತಿಸ್ತಾ ಇದೆ, ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಮೆಚ್ಚಿಕೊಳ್ತಾ ಇದೆ. ಈವರೆಗೂ ಕೂಡ ಅವಕಾಶ ಇರಲಿಲ್ಲ ಸರ್ಕಾರಿ ಸಿಬ್ಬಂದಿಗಳಿಗೆ, ಈಗ ಆ ಒಂದು ನಿಯಮ ಈಗ ರದ್ದಾಗ್ತಾ ಇದೆ. ಹಾಗಾಗಿ ಸರ್ಕಾರಿ ಉದ್ಯೋಗಿಗಳು ಕೂಡ ಆರ್ ಎಸ್ ಎಸ್ನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಬಹುದು. ಎಸ್, ಇನ್ನು ಒನ್ ಪಿ ಎಂ ಎಕ್ಸ್ಕ್ಲೂಸಿವ್ನ ಮತ್ತೊಂದು ಪ್ರಮುಖ ಸುದ್ದಿಯತ್ತ ನಾವು ಗಮನ ಹರಿಸೋದಾದ್ರೆ, ಇದು ಕರ್ನಾಟಕದಲ್ಲೇ ಕನ್ನಡ ಕಲಿಸುವಂತಹ ಯೋಜನೆಗಳಿಗೆ ತೊಡಕಾಗ್ತಾ ಇದೆಯಾ ಅನ್ನುವಂಥ ಗುಮಾನಿ ಮೂಡ್ತಾ ಇದೆ. ಯಾಕಂದ್ರೆ ಮದರಸಾಗಳಲ್ಲಿ ಕನ್ನಡ ಕಲಿಸುವಂತಹ ಯೋಜನೆ ರೂಪಿಸೋದಕ್ಕೆ ಹೊರಟಿದ್ರು, ಆ ಯೋಜನೆಗೆ ಎಳ್ಳು ನೀರು ಬಿಟ್ಟಂತಾಗಿದೆ. ಕನ್ನಡ ಕಲಿಸಿ ಅಂತ ಮುಸ್ಲಿಮರೇ ಬೇಡಿಕೆಯನ್ನಿಟ್ಟಿದ್ರು, ಆ ಬೇಡಿಕೆಗೂ ಈಗ ಹಿನ್ನಡೆಯಾಗಿದೆ. ಕನ್ನಡ ಕಲಿಸೋದಕ್ಕೆ ಮುಂದಾಗಿತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಆದ್ರೆ ಈಗ ನಿರಾಕರಿಸ್ತಾ ಇದೆ, ಹಿಂದೆ ಹೆಜ್ಜೆ ಇಟ್ಟಿದೆ. ಜಾಲತಾಣದಲ್ಲಿ ಒಬ್ಬಿಬ್ರು ವಿರೋಧ ವ್ಯಕ್ತಪಡಿಸಿದ್ರು ಅನ್ನೋ ಕಾರಣಕ್ಕಾಗಿ ಈ ಯೋಜನೆಗೆ ಎಳ್ನೀರು ಬಿಟ್ಬಿಡ್ತಾ ಹಾಕಿದ್ರೆ ಮುಸ್ಲಿಮರಿಗೆ ಕನ್ನಡ ಕಲಿಸುವಂತಹ ಯೋಜನೆಗೆ ಈ ಮೂಲಕ ಹಿನ್ನಡೆಯಾಗಿದೆ. ಜೊತೆಗೆ ಕನ್ನಡ ಕಲಿಕೆಯನ್ನೇ ಹೇರಿಕೆ ಅಂತ ಹೇಳ್ಬಿಟ್ರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪುರುಷೋತ್ತಮ್ ಬಿಳಿಮಲೆ ಅವರು. ಅವರೇ ಹೇಳಿದ್ರು, ಮದ್ರಾಸಗಳಲ್ಲಿ ಕನ್ನಡ ಕಲಿಕೆಗೆ ನಾವು ಮುಂದಾಗ್ತಾ ಇದೀವಿ, ಕನ್ನಡವನ್ನ ಕಲಿಸೋದಕ್ಕೆ ಮುಂದಾಗ್ತಾ ಇದೀವಿ, ವಾರಕ್ಕೆ ಎರಡು ದಿನ ಎರಡರಿಂದ ಮೂರು ತಾಸು ಕಲಿಸುವಂತಹ ಯೋಜನೆ ಇದು ಅಂತ. ಹಾಗಿದ್ರೆ ರಾಜ್ಯದಲ್ಲಿ ಹುಟ್ಟಿ ಬೆಳೆದವರಿಗೂ ಕೂಡ ಕನ್ನಡ ಹೇರಿಕೆ ಆಗ್ಬಿಡುತ್ತಾ?
ಕನ್ನಡವನ್ನ ಹೇರೋದಕ್ಕೆ ನಾವು ಇಷ್ಟಪಡಲ್ಲ ಅನ್ನುವಂಥ ಹೇಳಿಕೆಯನ್ನ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಕೊಡ್ತಾರೆ ಅಂತಂದ್ರೆ ಏನರ್ಥ? ಮದರಸಾಗಳಲ್ಲಿ ಕನ್ನಡ ಕಲಿಕೆಯನ್ನ ಕೈಬಿಟ್ಟಿದೆ ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಕಲಿಸೋದಕ್ಕೆ ಅಂತ ಹೇಳಿ ಮುಂದಾಗಿತ್ತು. ಆದ್ರೆ ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆಯವರ ಈ ಪೋಸ್ಟ್ ಏನಿದೆ, ನಾವೀಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ ಆ ಪೋಸ್ಟ್ ಅನ್ನ. ಆ ಪೋಸ್ಟ್ ಪ್ರಕಾರ ಯಾವುದೇ ಭಾಷೆಯನ್ನ ಒತ್ತಾಯದಿಂದ ಕಲಿಸೋದು ಸರಿಯಲ್ಲ. ಇದು ಬಿಳಿಮಲೆಯವರ ಪೋಸ್ಟ್. ಮುಸ್ಲಿಮರಿಗೆ ಕನ್ನಡ ಕಲಿಸುವಂತಹ ಯೋಜನೆಯಿಂದ ಹಿಂದಕ್ಕೆ ಸರಿದಿದೆ ಕೆಡಿಎ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಇದು ಈಗ ಮತ್ತೊಂದು ವಿವಾದಕ್ಕೆ, ಚರ್ಚೆಗೆ ಕಾರಣ ಆಗ್ತಾ ಇದೆ. ಮದರಸಾಗಳಲ್ಲಿ ಕನ್ನಡ ಕಲಿಕೆಗೆ, ಕನ್ನಡವನ್ನ ಕಲಿಸುವಂತಹ ಯೋಜನೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಿರಾಕರಿಸಿದ ಬೆನ್ನಲ್ಲೇ ಟ್ವೀಟ್ ಮೂಲಕ ಕೆಡಿಎಯನ್ನ ಕುಟುಕಿದ್ದಾರೆ ಎಸ್ ಎಲ್ ಭೈರಪ್ಪ. ಮದರಸಾಗಳಲ್ಲಿ ಕನ್ನಡ ಕಲಿಕೆ ಆಗಬೇಕು ಅಂತ ಅದರ ಪರ ನಿಂತಿದ್ದಾರೆ ಸಾಹಿತಿ ಭೈರಪ್ಪ. ಅವರ ಹೇಳಿಕೆಗಳು ಹೀಗಿದೆ: ಮಲಬಾರಿನ ಮುಸ್ಲಿಮರು ಮಲಯಾಳಂ ಮಾತನಾಡ್ತಾರೆ, ತಮಿಳುನಾಡಿನ ಮುಸ್ಲಿಮರು ತಮಿಳನ್ನು ಮಾತನಾಡ್ತಾರೆ, ಆದರೆ ಮೈಸೂರಿನ ಮುಸ್ಲಿಮರು ಇವತ್ತಿಗೂ ಉರ್ದು ಮಾತಾಡ್ತಾರೆ. ಉರ್ದುವನ್ನ ಮಾತನಾಡೋದು ಜೊತೆಗೆ ಕನ್ನಡದಲ್ಲಿ ಓದಿ ಬರೆಯದೇ ಇರೋದು, ಇದು ಟಿಪ್ಪು ಆರಂಭಿಸಿದ ಪಾರ್ಸಿ ಮತ್ತು ಉರ್ದು ವಿದ್ಯಾಭ್ಯಾಸ ಪದ್ಧತಿ. ಹೇಳಿಕೆ ಹಾಕಿ ಕರ್ನಾಟಕದ ಮ್ಯಾಪ್ ಹಂಚಿಕೊಂಡಿದ್ದಾರೆ ಹಿರಿಯ ಸಾಹಿತಿ ಭೈರಪ್ಪ ಅವರು. ಎಸ್ ಎಲ್ ಭೈರಪ್ಪ ಅವರ ಪೋಸ್ಟ್ ಅನ್ನು ಗಮನಿಸ್ತಾ ಇದ್ದೀವಿ. ಉರ್ದು ಪ್ರದೇಶಗಳನ್ನ ಹಸಿರು ಬಣ್ಣದಲ್ಲಿ ಗುರುತಿಸಿರುವಂತಹ ಭೂಪಟ. ಅಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗರೆಲ್ಲರೂ ಕನ್ನಡವನ್ನ ಮಾತನಾಡಬೇಕು, ಕನ್ನಡವನ್ನ ಕಲಿಬೇಕು, ಅದು ಹೇರಿಕೆಯಾಗಲ್ಲ. ಪಕ್ಕದ ರಾಜ್ಯಗಳಲ್ಲಿ ಏನಾಗ್ತಾ ಇದೆ ಅಂತ ಹೋಲಿಕೆ ಮಾಡಿ ಎಸ್ ಎಲ್ ಭೈರಪ್ಪನವರು ಈ ಪೋಸ್ಟ್ ಅನ್ನು ಹಾಕಿದ್ದಾರೆ. ನಿಜಕ್ಕೂ ಅಚ್ಚರಿಯಾಗತ್ತೆ. ಮದ್ರಸಾಗಳಲ್ಲಿ ಕನ್ನಡವನ್ನ ಕಲಿಬೇಕು ಅಂತ ಕೆಲ ಮುಸ್ಲಿಮರು ಅವರೇ ಬೇಡಿಕೆಯನ್ನು ಇಟ್ಟ ಮೇಲೂ ಕೂಡ ಈ ರೀತಿಯಲ್ಲಿ ಕಲಿಸುವಂತಹ ಯೋಜನೆಯನ್ನೇ ಕೈಬಿಡ್ತಾ ಇದೆ ಅಭಿವೃದ್ಧಿ ಪ್ರಾಧಿಕಾರ ಅಂತಂದ್ರೆ, ಯಾರೋ ಇಬ್ರು ಆಕ್ಷೇಪಿಸಿದ್ರು ಅಂತ ಇಂತಹ ಒಂದು ಯೋಜನೆಯನ್ನೇ ಕೈಬಿಡ್ತಾ ಹಾಗಿದ್ರೆ ಅಥವಾ ಬದಲಾವಣೆಗಳೇನಾದ್ರು ಆಗ್ಬೋದಾ ಇದಕ್ಕೆ ಆಕ್ಷೇಪ ವ್ಯಕ್ತ ಆದಲ್ಲಿ ನೋಡ್ಬೇಕಾಗತ್ತೆ. ಇದಾಗಿತ್ತು ಇವತ್ತಿನ ಒನ್ ಪಿ ಎಂ ಎಕ್ಸ್ಕ್ಲೂಸಿವ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.